ಕನಕದಾಸ ಜಯಂತಿಯ ಕುರಿತು ವಿದ್ಯಾರ್ಥಿಗಳಿಗಾಗಿ ಚಿಕ್ಕ ಭಾಷಣ. ವೇದಿಕೆ ಮೇಲೆ ಇರುವ ಎಲ್ಲ ಗೌರವಾನ್ವಿತ ಮತ್ತು ನನ್ನ ಸಹಪಾಠಿಗಳಿಗೆ ಕನಕದಾಸ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷವೂ ನಾವು ಕನಕದಾಸ ಜಯಂತಿಯನ್ನು ಆಚರಣೆ ಮಾಡುತ್ತೇವೆ. ಕನಕದಾಸರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕು ಬಾಡ ಗ್ರಾಮದಲ್ಲಿ ಹದಿನೈದು ನೂರ ಒಂಬತ್ತರಲ್ಲಿ ಜನಿಸಿದ್ದಾರೆ. ಇವರು ಹದಿನೈದು ಮತ್ತು ಹದಿನಾರನೇ ಶತಮಾನದಲ್ಲಿ ಸಮಾಜದಲ್ಲಿನ ಜಾತಿ ವ್ಯವಸ್ಥೆಯನ್ನು ತೊಡೆದು ಹಾಕಲು ಶ್ರಮಿಸಿದರು. ತಮ್ಮ ಕೀರ್ತನೆಗಳ ಮೂಲಕವೇ ಅರಿವು ಮೂಡಿಸಲು ಯತ್ನಿಸಿದರು. ಕನಕದಾಸರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಇವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ. ಈ ದಂಪತಿಗಳಿಗೆ ಹಲವು ವರ್ಷಗಳ ಕಾಲ ಮಕ್ಕಳು ಜನಿಸಿರಲಿಲ್ಲ. ಹೀಗಾಗಿ ತಮಗೊಬ್ಬ ಮಗ ಬೇಕು ಎಂದು ತಿರುಪತಿ ತಿಮ್ಮಪ್ಪನ ಬಳಿ ಹರಕೆ ಹೊತ್ತಿದ್ದರು. ಅದರ ಫಲವಾಗಿ ತಿಮ್ಮಪ್ಪನ ಜನನವಾಯಿತು. ಬೀರಪ್ಪ ಸೇನಾಧಿಪತಿಯಾಗಿದ್ದರು. ಹೀಗಾಗಿ ಅವರ ನಿಧನದ ಬಳಿಕ ತಿಮ್ಮಪ್ಪನೇ ತಾನಿದ್ದ ಬಂಕಾಪುರ ಪ್ರಾಂತ್ಯಕ್ಕೆ ದಂಡನಾಯಕನಾಗದ ದಂಡನಾಯಕನಾದನು. ಹೀಗೆ ಒಂದು ದಿನ ಅವನು ಭೂಮಿಯಲ್ಲಿ ಏನೋ ಕೆಲಸ ಮಾಡುತ್ತಿದ್ದಾಗ ಬಂಗಾರ ದೊರೆಯಿತು. ಆಗಿನಿಂದ ಜನರು ತಿಮ್ಮಪ್ಪನನ್ನು ಕನಕನಾಯಕ ಎಂದು ಕರೆಯಲು ಪ್ರಾರಂಭಿಸಿದರು. ತಿಮ್ಮಪ್ಪ ಮೊದಲಿನಿಂದಲೂ ಕಾಗಿನೆಲೆಯ ಆದಿಕೇಶವನ ಆರಾಧಕನಾಗಿದ್ದರು. ಹೀಗೆ ಒಂದು ಸಲ ಶತ್ರುಗಳೊಂದಿಗೆ ಯುದ್ಧ ಮಾಡುತ್ತಿದ್ದಾಗ ಅವರಿಗೆ ಅಪಾರವಾಗಿ ಗಾಯವಾಯಿತು. ಹಾಗಿದ್ದಾಗ್ಯೂ ಬದುಕುಳಿದರು. ತನ್ನ ಜೀವ ಉಳಿದಿದ್ದು ಕಾಗಿನೆಲೆ ಆದಿಕೇಶವನಿಂದಲೇ ಎಂದು ತಿಮ್ಮಪ್ಪ ಭಾವಿಸಿದರು. ಬಾಲ್ಯದಿಂದಲೇ ವ್ಯಾಕರಣ, ತರ್ಕ, ಮೀಮಾಂಸೆ, ಸಾಹಿತ್ಯಗಳಲ್ಲಿ ಪಾರಂಗತರಾಗಿದ್ದ ಅವರು ಬಳಿಕ ಸೇನೆ, ಯುದ್ಧಗಳನ್ನೆಲ್ಲ ಬಿಟ್ಟು ಆದಿಕೇಶವನ ಆರಾಧನೆ ಮಾಡುತ್ತಾ ಹರಿದಾಸ ಪಂಥ ಸೇರಿದರು. ಬಳಿಕ ಕೀರ್ತನೆಗಳನ್ನು ಹೇಳುತ್ತಾ ಕಾವ್ಯಕೃತಿ ರಚಿಸುತ್ತಾ ಕನಕದಾಸರಾದರು. ಕನಕದಾಸರು ವ್ಯಾಸರಾಯರ ಅಚ್ಚುಮೆಚ್ಚಿನ ಶಿಷ್ಯರಾಗಿದ್ದರು. ಅವರಿಂದಲೇ ಮಧ್ವತತ್ವಶಾಸ್ತ್ರವನ್ನು ಕಲಿತರು. ಒಂದು ಸಲ ವ್ಯಾಸರಾಯರ ಜೊತೆ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಿದ್ದರು. ಆದರೆ ಅವರು ಕೆಳಜಾತಿಯವರು ಎಂಬ ಕಾರಣಕ್ಕೆ ದೇಗುಲದ ಒಳಗೆ ಪ್ರವೇಶ ಸಿಗಲಿಲ್ಲ. ಕನಕದಾಸರು ಅಲ್ಲೇ ದೇಗುಲದ ಹಿಂದೆ ನಿಂತು ಶ್ರೀಕೃಷ್ಣನ ಪ್ರಾರ್ಥನೆಯಲ್ಲಿ ತೊಡಗಿದರು. ಆಗ ಸಾಕ್ಷಾತ್ ಕೃಷ್ಣ ದೇಗುಲದ ಗೋಡೆ ಒಡೆದು ಕನಕದಾಸರಿಗೆ ದರ್ಶನವನ್ನು ನೀಡಿದ್ದನು. ಅದನ್ನು ಇಂದಿಗೂ ಕನಕನ ಕಿಂಡಿ ಎಂದೇ ಕರೆಯಲಾಗುತ್ತದೆ. ಕನಕದಾಸರು ಸಾಹಿತ್ಯ ಲೋಕಕ್ಕೆ ಅಪಾರ ಕೊಡುಗೆ ಕೊಟ್ಟಿದ್ದಾರೆ. ಸುಮಾರು ಮುನ್ನೂರ ಹದಿನಾರು ಕೀರ್ತನೆಗಳನ್ನು ರಚಿಸಿದ್ದಾರೆ. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತೆ, ಹರಿಭಕ್ತಸಾರ, ನರಸಿಂಹಸ್ತವ ಎಂಬ ಐದು ಪ್ರಮುಖ ಕಾವ್ಯಕೃತಿಗಳನ್ನು ರಚಿಸಿದ್ದಾರೆ. ಅವರ ಕೀರ್ತನೆಗಳು, ಬೋಧನೆಗಳು ಇಂದಿಗೂ ಪ್ರಸ್ತುತ. ಪ್ರತಿಯೊಬ್ಬರೂ ಅದರ ಅರ್ಥವನ್ನು ಅರಿತು ಬಾಳಬೇಕು. ಧನ್ಯವಾದಗಳು.